ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಿವತ್ತು ಈ ವಿಡಿಯೋದಲ್ಲಿ ನ್ಯೂ ಮಾಮ್ಸ್ಗೋಸ್ಕರ ತುಂಬ ಸುಲಭವಾಗಿ ರಾಗಿಸರಿ ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್. ಆರ್ಗಾನಿಕ್ ರೀತಿಯಲ್ಲಿ ನಾನು ಇವತ್ತು ರಾಗಿ ಸರಿಯನ್ನು ಮಾಡ್ತಾಯಿದ್ದೀನಿ. ಮಡಿಕೆಯಲ್ಲೇ ಚೆನ್ನಾಗಿ ಫ್ರೈ ಮಾಡಿ ತುಂಬ ಸುಲಭವಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಸೇರಿಸಿ ವೆಯ್ಟ್ ಗೇನ್, ಅದೇ ರೀತಿ ಬ್ರೈನ್ ಶಾರ್ಪ್ ಆಗೋದಕ್ಕೆ ನಾನು ರಾಗಿಸರಿ ಮಾಡು ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ. ಈಗ ನಾವು ಮಾಡುವ ವಿಧಾನವನ್ನು ನೋಡೋಣ. ಮೊದಲಿಗೆ ನಾನು ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ನಾನು ಒಂದು ಮಡಿಕೆನ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಒಂದು ಕೆ ಜಿ ರಾಗಿನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಮೊದಲೇ ನಾನು ಇದನ್ನು ವಾಶ್ ಮಾಡಿ ಡ್ರೈ ಮಾಡ್ಕೊಂಡಿದ್ದೀನಿ. ಎಲ್ಲ ಇಂಗ್ರೀಡಿಯೆಂಟ್ಸ್ನೂ ನಾವು ಮೊದಲೇ ವಾಶ್ ಮಾಡಿ ಸ್ವಲ್ಪ ಬಿಸಿಲಿಗೆ ಇಟ್ಟರೆ ಬೇಗ ಫ್ರೈ ಮಾಡ್ಕೋಬೋದು. ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಚೆನ್ನಾಗಿ ಫ್ರೈ ಮಾಡಿದ್ದು ಯಾವ ರೀತಿ ಗೊತ್ತಾಗುತ್ತೆ ಅಂದರೆ, ನಾವು ಬಾಯಲ್ಲಿ ಹಾಕ್ಕೊಂಡಾಗ ಕಟ್ಟಮ್ಮನ್ನತ್ತೆ, ಸ್ಮೆಲ್ಲನ್ನು ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ನಾನು ಒಂದು ಬೇಷನ್ಗೆ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಮಡಿಕೆ ಆಗಿರೋದ್ರಿಂದ ಬೇಗ ಸೀದೋಗ್ಬಿಡುತ್ತೆ. ಸ್ವಲ್ಪ ಕಮ್ಮಿ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಿಕ್ಕಿದ ರಾಗಿನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಡಿಕೆಯಲ್ಲಿ ಫ್ರೈ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮೂರು ತಿಂಗಳ ಮಕ್ಕಳಿಂದ ನಾವು ತಿನ್ನಿಸ್ಬೋದು. ಆದರೆ ಒಂದು ಬಟ್ಟೆನ ತಗೊಂಡು ಅದನ್ನು ಚೆನ್ನಾಗಿ ಫಿಲ್ಟರ್ ಮಾಡ್ಕೋಬೇಕು. ಸಾಫ್ಟಾಗಿರಬೇಕು, ಪೌಡರ್ ಥರ ಇರಬೇಕು. ಆಗ ನಾವು ಈಸಿಯಾಗಿ ತಿನ್ನಿಸ್ಬೋದು ಫ್ರೆಂಡ್ಸ್. ಈಗ ರಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ನಾನು ಬ್ರೌನ್ ರೈಸ್ ತಗೊಂಡಿದ್ದೀನಿ ಫ್ರೆಂಡ್ಸ್. ಇದು ನಿಮಗೆ ಅವೈಲೇಬಲ್ ಇದ್ದರೆ ತಗೊಳ್ಳಿ, ಇಲ್ಲಾಂದರೆ ಸೊಸೈಟಿ ಅಕ್ಕಿನೂ ತೊಗೋಬೋದು, ಇಲ್ಲಾಂದರೆ ನಾರ್ಮಲ್ ರೈಸನ್ನು ತೊಗೋಬೋದು. ಇದನ್ನು ಆಲ್ರೆಡಿ ನಾನು ವಾಶ್ ಮಾಡಿ ಡ್ರೈ ಮಾಡ್ಕೊಂಡಿದ್ದೀನಿ. ಬ್ರೌನ್ ರೈಸ್ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ಐರನ್ ಕಂಟೆಂಟ್ ಇರುತ್ತೆ. ನಿಮ್ಮ ಮಕ್ಕಳಿಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ನೀವು ಡೈಲಿನೂ ಒಂದು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಅನ್ನ ಮಾಡಿ ತಿನ್ನಿಸ್ಬೋದು ಫ್ರೆಂಡ್ಸ್, ತುಂಬ ಒಳ್ಳೆಯದು. ಇದನ್ನು ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ವೈಟ್ ಆಗುತ್ತೆ, ಆಗ ಚೆನ್ನಾಗಿ ಫ್ರೈ ಆಗಿದೆ ಅಂತ. ಇದನ್ನು ನಾನು ಒಂದು ಕೆ ಜಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಅಕ್ಕಿ ತೊಗೊಂಡಾಗ ಲವಂಗ ಹಾಕಿಟ್ಕೊಂಡಿದ್ದೀನಿ. ಹುಳ ಬೇಗ ಬೀಳೋದಿಲ್ಲ. ಯಾವುದಕ್ಕೆ ಆಗಲಿ ನಾವು ಲವಂಗ ಹಾಕಿ ಇಟ್ಕೊಂಡ್ರೆ ಹುಳ ಬೇಗ ಬೀಳೋದಿಲ್ಲ ಫ್ರೆಂಡ್ಸ್. ನಾನು ರಾಗಿ ಇಟ್ಕೊಂಡು ಆ ಥರನೇ ಮಾಡ್ತೀನಿ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಯಿತು. ನಂತರ ಹೆಸರು ಕಾಳು ಮುನ್ನೂರು ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನು ವಾಶ್ ಮಾಡಿ ಡ್ರೈ ಮಾಡಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್. ಅದನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇದೊಂದು ದೊಡ್ಡ ಪ್ರೋಸೆಸ್. ನೀವು ಬೇಕಂದರೆ ಸಡನ್ನಾಗಿ, ಅಂದರೆ ಇಮಿಡಿಯೇಟಾಗಿಯೇ ನೀವು ವಾಶ್ ಮಾಡಿ ಹಾಕೋಬೋದು. ಆದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅದು ಡ್ರೈ ಆಗೋದಕ್ಕೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇದ್ರಲ್ಲ, ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಕಡಲೆಕಾಳು ಮುನ್ನೂರು ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನು ಮಕ್ಕಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ಐರನ್ ಕಂಟೆಂಟ್, ಅದೇ ರೀತಿ ವಿಟಮಿನ್ಸ್, ಪ್ರೋಟೀನ್ಸ್ ಎಲ್ಲ ಇರುತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಾಕೋಬೇಕು ಫ್ರೆಂಡ್ಸ್. ನಿಮ್ಮ ಮನೆಯಲ್ಲಿ ಯಾವ ಕಾಳುಗಳು ಅವೈಲೇಬಲ್ ಇದೆಯೋ ಅದನ್ನೆಲ್ಲನೂ ಸೇರಿಸ್ಕೋಬೋದು ಫ್ರೆಂಡ್ಸ್. ಮಲ್ಟಿಗ್ರೇನ್ಸ್ ಅಂತಾರಲ್ಲ, ಆ ಥರ ಎಲ್ಲ ಕಾಳುಗಳನ್ನು ಸೇರಿಸ್ಕೊಂಡ್ರೆ ತುಂಬ ಒಳ್ಳೆಯದು. ನಂತರ ನಾನು ತೊಗರಿಬೇಳೆ ಮುನ್ನೂರು ಗ್ರಾಮ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಹೆಸರುಬೇಳೆ ಬದಲು ಹೆಸರು ಕಾಳು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಪ್ರತಿಯೊಂದು ಕಾಳನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಗ ರಾಗಿಸರಿ ಮಾಡಿ ತಿನ್ನಿಸಿದಾಗ ಮಗುಗೆ ಹೊಟ್ಟೆ ನೋವು ಬರೋದಿಲ್ಲ. ನಾವೆಲ್ಲ ಕಾಳುಗಳನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಈಗ ನೋಡಿದ್ರಲ್ಲ, ಚೆನ್ನಾಗಿ ಬ್ರೌನ್ ಕಲರ್ ಟರ್ನ್ ಆಗಿದೆ. ಈಗ ನಾನು ಇದನ್ನು ಬೌಲ್ಗೆ ಸೇರಿಸ್ಕೊಳ್ತೀನಿ ಫ್ರೆಂಡ್ಸ್. ಇದನ್ನೆಲ್ಲ ಚೆನ್ನಾಗಿ ಆರೋಗಿ ಬಿಡಬೇಕು. ಇಷ್ಟೇ ಕಾಳುಗಳನ್ನ ನಾನು ಸೇರಿಸ್ತಾ ಇರೋದು. ಈಗ ನಾನು ಬಾದಾಮಿ ಒಂದು ನೂರೈವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಬಾದಾಮಿ ಮಕ್ಕಳ ಬ್ರೈನ್ಗೆ ತುಂಬ ಒಳ್ಳೆಯದು, ಬ್ರೈನ್ ಶಾರ್ಪ್ ಆಗುತ್ತೆ ಫ್ರೆಂಡ್ಸ್. ಸೊ ಇದನ್ನು ನಾನು ವಾಶ್ ಮಾಡಿ ಡ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ನಾವು ಸಪ್ರೇಟ್ ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀವಿ. ನಂತರ ವಾಲ್ನಟ್ಸ್ ವಾಲ್ನಟ್ಸ್ ಅಂತೂ ಇನ್ನೂ ತುಂಬ ಒಳ್ಳೆಯದು ಫ್ರೆಂಡ್ಸ್ ಮಕ್ಕಳ ಬ್ರೈನ್ ಡೆವಲಪ್ಮೆಂಟ್ಗೆ. ಇದನ್ನು ಒಂದು ನೂರೈವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನು ಎಲ್ಲನೂ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಿಮ್ಮ ಮನೇಲಿ ಮಡಕೆ ಇಲ್ಲ ಅಂದರೆ ನಾರ್ಮಲ್ ಪ್ಯಾನಲ್ಲೇ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಮಡಕೆನೇ ಬೇಕಂತೇನಿಲ್ಲ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ನಾನು ಗೋಡಂಬಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಗೋಡಂಬಿ ಒಂದು ಐವತ್ತರಿಂದ ನೂರು ಗ್ರಾಮ್ ಆಗೋಷ್ಟು ಗೋಡಂಬಿನ ತೊಗೊಂಡಿದ್ದೀವಿ. ಮಕ್ಕಳು ದಪ್ಪ ಆಗೋದಕ್ಕೆ ಗೋಡಂಬಿ ತುಂಬ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್. ಅದೇ ರೀತಿ ಲೋಟಸ್ ಸೀಡ್ಸ್ ಅಥವಾ ಕಮಲದ ಹೂವಿನ ಬೀಜಗಳನ್ನ ಬರುತ್ತೆ ಫ್ರೆಂಡ್ಸ್. ಇದು ಅವೈಲೇಬಲ್ ಇದ್ದರೆ ಹಾಕಿ, ಇಲ್ಲಾಂದರೆ ಬೇಡ, ಇದು ಆಪ್ಷನಲ್ ಫ್ರೆಂಡ್ಸ್. ಇದನ್ನು ಮಕ್ಕಳ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದೇ ರೀತಿ ಕರಿಬೇವು ಮಕ್ಕಳ ಹೇರಿಗೆ ತುಂಬ ಒಳ್ಳೆಯದು, ಅದೇ ರೀತಿ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಫ್ರೆಂಡ್ಸ್. ಒಂದು ಹಿಡಿ ಹಾಕ್ಕೊಳ್ಳಿ, ಇದ್ದರೆ ಎಲ್ಲರ ಮನೆಯಲ್ಲೂ ಕರಿಬೇವು ಅವೈಲೇಬಲ್ ಇರುತ್ತೆ, ಹಾಕ್ಕೋಬೋದು. ಅದೇ ರೀತಿ ಕರಿಮೆಣಸನ್ನ ಐವತ್ತು ಗ್ರಾಮ್ ತೆ ತಗೊಂಡಿದ್ದೀನಿ. ಅದೇ ರೀತಿ ಜೀರಿಗೆ ಒಂದು ಅರವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಕರಿಮೆಣಸಿನಕ್ಕಿಂತ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಇದು ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದು. ಅದೇ ರೀತಿ ಕರಿಮೆಣಸು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವು ಆರೋಗ್ಯ ಬಿಡಬೇಕು. ಇಷ್ಟೇ ಫ್ರೆಂಡ್ಸ್, ಇಷ್ಟೇ ಇಂಗ್ರೀಡಿಯೆಂಟ್ಸ್, ಇನ್ನೇನು ಸೇರಿಸ್ತಾ ಇಲ್ಲ ನಾನು. ತುಂಬ ಸುಲಭವಾಗಿ ಬರೀ ಒಂದಿಂದ ಎರಡು ಅವರಲ್ಲಿ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೋದು. ನಾವು ಏನಾದರೂ ಆಗಲೇ ವಾಶ್ ಮಾಡಿ ಇಮಿಡಿಯೇಟ್ ಆಗೋಗಿದ್ರೆ ಟೂ ಅವರ್ಸ್ ಆಗುತ್ತೆ, ಇಲ್ಲಾಂದರೆ ಒನ್ ಅವರ್ ಒಳಗಡೆ ನೀಟಾಗಿ ಫ್ರೈ ಮಾಡ್ಕೋಬೋದು. ಈಗ ನಾನು ಇದು ಒಂದು ಎರಡರಿಂದ ಮೂರು ಕೆ ಜಿ ಆಗೋಷ್ಟು ಪೌಡರ್ ಆಗುತ್ತೆ ಫ್ರೆಂಡ್ಸ್. ಈಗ ನಾನು ಒಂದು ಬಾಕ್ಸಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಆರಿದೆ. ಈಗ ನಾವು ಮಿಷಿನ್ಗೆ ಹಾಕ್ಕೊಂಡ್ಬಿಟ್ಟು ಮಿಲ್ಗೆ ಹೋಗಿ ಇದನ್ನು ಪೌಡರ್ ಮಾಡ್ಕೊಂಡು ಬರ್ತೀವಿ. ಈಗ ನಾನು ಒಂದು ವರ್ಷದ ಮೇಲ್ಪಟ್ಟ ಮಗುವಿಗೆ ಪೌಡರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ತರಿ ತರಿಯಾಗಿ ಮಾಡ್ತೀನಿ. ಈಗ ನೀವು ಐದು ತಿಂಗಳು ಅಥವಾ ಮೂರು ತಿಂಗಳ ಮೇಲ್ಪಟ್ಟ ಮಗುವಿಗೆ ಆದರೆ ಪೌಡರೆಲ್ಲ ತುಂಬ ಸಾಫ್ಟಾಗಿ ನೀವು ಮಿಲ್ನಲ್ಲೇ ಕೇಳಿದರೆ ಅವರೇ ಪೌಡರ್ ಮಾಡಿಕೊಡ್ತಾರೆ ಫ್ರೆಂಡ್ಸ್. ಈಗ ನಾನು ಈ ಥರ ಒಂದು ಬಾಕ್ಸ್ಗೆ ಸೇರಿಸ್ಕೊಂಡು ಸಪ್ರೇಟಾಗಿ ಸ್ಟೋರ್ ಮಾಡ್ಕೊಳ್ತೀನಿ. ನಾವು ಈ ಥರ ದೊಡ್ಡ ಬಾಕ್ಸಲ್ಲಿದ್ದಾಗ ಅದನ್ನು ತೆಗೆದು ತೆಗೆದು ನಾವು ಆಗಬಾರ್ದು, ಹುಳ ಬಿದ್ದೋಗ್ಬಿಡುತ್ತೆ. ಸೊ ನಾವೊಂದು ಚಿಕ್ಕ ಬಾಕ್ಸ್ಗೆ ಸೇರಿಸ್ಕೊಂಡು ಯಾವ್ಯಾವ ಬೇಕೋ ಆಗ ನಾವು ಯೂಸ್ ಮಾಡ್ಕೋಬೋದು. ಸೊ ತುಂಬ ಸುಲಭವಾಗಿ ನಾವು ಮಾಡ್ಕೋಬೋದು ಫ್ರೆಂಡ್ಸ್. ಇಷ್ಟೇ. ಇದನ್ನು ನಾನು ಒಂದು ಸಪ್ರೇಟ್ ಬಾಕ್ಸ್ಗೆ ಹಾಕಿ ನಾನು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಬೇಕು ಅಂದಾಗ ನಾನು ಯೂಸ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಆದರೆ ಈ ದೊಡ್ಡ ಬಾಕ್ಸಲ್ಲಿರೋದು ಹಾಗೆ ಇರುತ್ತೆ. ಈಗ ನಾನೊಂದು ಕವರ್ನ ಹಾಕಿ ಒಂದು ಸ್ಟೀಲ್ ಬಾಕ್ಸ್ನಲ್ಲಿ ಆಲ್ರೆಡಿ ಜಲ್ಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಟೈಟಾಗಿ ಮುಚ್ತಾ ಇದ್ದೀನಿ ಫ್ರೆಂಡ್ಸ್, ಯಾವ ಹುಳ ಹೋಗದೆ.
ಈಗ ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ರಾಗಿ ಸರಿನ ಸೇರಿಸ್ಕೊಂಡು ನಾನು ರಾಗಿ ಸರಿ ಪ್ರಿಪೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಚಿಕ್ಕ ಮಕ್ಕಳಿಗೆ ಅಂದರೆ ಒಂದು ಎರಡು ಟೇಬಲ್ ಸ್ಪೂನ್ ಹಾಕಿ, ನಾನು ಒಂದು ವರ್ಷದ ಮೇಲ್ಪಟ್ಟ ಮಗುವಿಗೆ ಮೂರು ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ನಾನು ಪ್ರತಿದಿನ ಬೆಳಿಗ್ಗೆ ರಾಗಿ ಸರಿನೇ ತಿನ್ನಿಸ್ತೀನಿ ಫ್ರೆಂಡ್ಸ್ ಬ್ರೇಕ್ಫಾಸ್ಟ್ಗೆ ಅಂತ. ಮಧ್ಯಾಹ್ನ ಮುದ್ದೆ ತಿನ್ನಿಸ್ತೀನಿ, ನೈಟು ಅನ್ನ ರಸಂ ಅಥವಾ ಅನ್ನ ಸಾರು ಯಾವ್ಯಾವ ಸಾರು ಅವೈಲೇಬಲ್ ಇದೆಯೋ ಅದನ್ನು ತಿನ್ನಿಸ್ತೀನಿ ಫ್ರೆಂಡ್ಸ್. ಈಗ ನಾನು ನೀರು ಬೇಕಾದಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಬೇಕಾಗಿರೋದ್ರಿಂದ ಒಂದು ನೂರಿಂದ ನೂರೈವತ್ತು ಎಮ್ ಎಲ್ ಸೇರಿಸ್ಕೊಳ್ತಾ ಇದ್ದೀನಿ ಮೂರು ಟೇಬಲ್ ಸ್ಪೂನ್ಗೆ. ನಾವು ನೋಡ್ಕೊಂಡು ಹಾಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಳಿ. ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಉಂಡೆ ಇಲ್ಲದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಕೆಲವರು ಬಿಸಿ ನೀರು ಕಾಯಿಸಿ ಪೌಡರ್ನ ಮಿಕ್ಸ್ ಮಾಡಿ ಹಾಕ್ಕೊಳ್ತಾರೆ. ನಾನು ಈ ಥರ ಡೈರೆಕ್ಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಉಂಡೆ ಇಲ್ಲದೆ ಮತ್ತೆ ನಾನು ಸ್ಟವ್ ಮೇಲೆ ಇಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನಾನು ಪೌಡರ್ಗೆ ಲವಂಗ ಹಾಕಿ ಇಟ್ಟಿದ್ದೀನಿ ಫ್ರೆಂಡ್ಸ್ ದೊಡ್ಡ ಬಾಕ್ಸಲ್ಲಿ, ಯಾಕೆಂದರೆ ಬೇಗ ಹುಳ ಬೀಳೋದಿಲ್ಲ. ಅದಕ್ಕೆ ನೀವು ಲವಂಗ ಹಾಕಿ ಇಟ್ಕೋಬೋದು. ಯಾವುದೇ ಒಂದು ರಾಗಿ ಹಸಿಟ್ಟಿಗೆ, ಈ ಥರ ರಾಗಿ ಸರಿಗೆ, ಅಕ್ಕಿಗೆ, ಬೇಳೆಗಳಿಗೆ ಲವಂಗ ಹಾಕಿ ಇಟ್ಕೋಬೇಕು. ಆಗ ಹುಳ ಬೇಗ ಬೀಳೋದಿಲ್ಲ. ಈಗ ನಾನು ಸ್ಟವ್ ಆನ್ ಮಾಡಿಕೊಂಡು ಇದನ್ನು ಕಂಟಿನ್ಯೂಸ್ ಆಗಿ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕು. ಈಗ ನೋಡ್ಬೋದು ನೀವು ಸ್ವಲ್ಪ ಗಟ್ಟಿಯಾಗಿ ಮಾಡ್ತಾಯಿದ್ದೀನಿ. ಮೂರು ತಿಂಗಳ ಮೇಲ್ಪಟ್ಟ ಮಗುವಿಗಾದರೆ ತುಂಬ ಸಾಫ್ಟಾಗಿ ತೆಳ್ಳಗೆ ಮಾಡಬೇಕು. ನಾವು ಸ್ಪೂನಲ್ಲಿ ತಿನ್ನಿಸ್ಬೋದು. ಈಗ ನಾನು ಗಟ್ಟಿಯಾಗಿ ಮಾಡ್ತಾಯಿದ್ದೀನಿ. ನನ್ನ ಕೈಯಲ್ಲೇ ನನ್ನ ಮಗುಗೆ ತಿನ್ನಿಸ್ತೀನಿ ಫ್ರೆಂಡ್ಸ್. ಈಗ ನಾನು ಪ್ಲೇಟ್ನ ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲಿ ಅಥವಾ ಲೋ ಫ್ಲೇಮಲ್ಲಿ ಚೆನ್ನಾಗಿ ನಾವು ಕುದಿಸ್ಕೋಬೇಕು ಫ್ರೆಂಡ್ಸ್. ಆಗ ಚೆನ್ನಾಗಿ ಬೇಯುತ್ತೆ. ಈಗ ನಾವೆಲ್ಲ ಕಾಳುಗಳನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಹೊಟ್ಟೆ ನೋವು ಬರೋದಿಲ್ಲ ಫ್ರೆಂಡ್ಸ್. ಹಸಿ ಹಸಿಯಾಗಿದ್ದರೆ ಹೊಟ್ಟೆ ನೋವು ಬರುತ್ತೆ. ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈ ಥರ ಪೌಡರ್ ಮಾಡಿಕೊಂಡು ರಾಗಿ ಸರಿ ಮಾಡಿ ತಿನ್ನಿಸಿದ್ರೆ ಹೊಟ್ಟೆ ನೋವು ಬರೋದೇ ಇಲ್ಲ. ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಕುದಿಸ್ಕೊಳ್ತೀನಿ ಫ್ರೆಂಡ್ಸ್. ಆಗ ರಾಗಿ ಸರಿ ಚೆನ್ನಾಗಿ ಕುದಿಯುತ್ತೆ. ಈಗ ಆಲ್ಮೋಸ್ಟ್ ಪ್ರಿಪೇರ್ ಆಯಿತು, ನೋಡಿದ್ರಲ್ಲ. ಈಗ ನಾನು ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಮನೇಲಿ ಮಾಡಿರೋ ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಆಫ್ ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾನು ಇದನ್ನು ಆರೋಗ್ಬಿಟ್ಟು ಮಗುಗೆ ತಿನ್ನಿಸ್ತೀನಿ. ಈ ಬಟ್ಲಲ್ಲೇ ತಿನ್ನಿಸ್ತೀನಿ ಫ್ರೆಂಡ್ಸ್, ಸಪ್ರೇಟ್ ಬೌಲ್ಗೆ ಮಾಡ್ಕೊಳ್ಳಿಲ್ಲ. ನೋಡ್ಬೋದು ನೀವು ಎಷ್ಟು ಗಟ್ಟಿ ಇದೆ ಅಂತ. ನಾವು ಕೈಯಲ್ಲೇ ತಿನ್ನಿಸ್ಬೋದು. ತುಂಬ ಒಳ್ಳೆಯದು ಮಗುವಿಗೆ. ಮೂರು ತಿಂಗಳ ಮೇಲ್ಪಟ್ಟ ಮಗುವಿಗೂ ತೆಳ್ಳಗೆ ಮಾಡಿ ತಿನ್ನಿಸಿ. ಅಂದರೆ ನಾವು ಬಟ್ಟೆನಲ್ಲಿ ಜಲ್ಡಿ ಇಟ್ಕೋಬೇಕು. ಒಂದು ಎಂಟು ತಿಂಗಳ ಮೇಲ್ಪಟ್ಟ ಮಗುವಿಗೆ ಆದರೆ ನಾವು ಈ ಥರ ತೆರೆ ತೆರೆಯಾಗಿಯೂ ತಿನ್ನಿಸ್ಬೋದು. ಇಷ್ಟೇ ಫ್ರೆಂಡ್ಸ್, ತುಂಬ ಈಸಿಯಾದ ರಾಗಿ ಸರಿ. ನಿಮಗೆ ಒಂದು ರಾಗಿ ಸರಿ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.